Hi friends, welcome to my channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಮನೋಜ್ ಗಿಫ್ಟ್ಸ್ನೆಲ್ಲ ತಂದಿರ್ತಾನೆ. ಅವನ ಕೈಯಲ್ಲಿದ್ದಂಥ ವಾಚ್ ನೋಡಿಬಿಟ್ಟು ತಂದೆಗೆ ತಂದಿದ್ದಾನೆ ಏನೋ ಅಂದ್ಕೊಂಡು ಶಾಂತಿ, ಅಲ್ಲ ಕಣೋ ನಿಮ್ಮಪ್ಪ ರಿಟೈರ್ಡ್ ಆಗಿದ್ದಾರೆ, ಅವ್ರಿಗೆ ಏಕೆ ಇದು ವಾಚು, ಮನೇಲಿ ರಗಡ್ ಗಡಿಯಾರ ಇದ್ವಲ್ಲ ಅಂತ ಹೇಳ್ತಾಳೆ. ಆ ಮಾತಿಗೆ ರಂಗನಾಥ್ ಅವರು ಕೂಡ, ಅಲ್ಲ ಮನೋಜ ನಾನು ರಿಟೈರ್ಡ್ ಆಗಿದ್ದೀನಿ, ನಾನು ವಾಚ್ ಹಾಕೊಂಡ್ಬಿಟ್ರೆ ನಿಮ್ಮಮ್ಮ ನಾನು ವಾಚ್ಮನ್ ಅಂತಲೇ ಕೂಗ್ತಾನೋ, ನನಗೆ ಬೇಡ ಅದು ವಾಚ್ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆವಾಗ ಇನ್ನು ಮನೋಜ, ಅಪ್ಪ ಮಾತಿಗಾದರೂ ಕೂಡ ನಿಮಗೆ ತಂದೇನೆ ಅನ್ನಲಿಲ್ಲ ಅವನು. ಅಪ್ಪ ನೀವು ತಪ್ಪು ತಿಳ್ಕೊಬೇಡಿ, ಈ ವಾಚ್ ತಂದಿರೋದು ನನಗಾಗಿ ಅಪ್ಪ, ಇಷ್ಟು ಕಾಸ್ಟ್ಲಿ ವಾಚ್ ನಿಮ್ಗೆ ಎಲ್ಲಿ ತರಬೇಕು ನಾನು, ನನಗಾಗಿ ತಂದಿದ್ದೀನಪ್ಪ ನಾನು ಅಂತ ಹೇಳ್ತಾನೆ. ಆವಾಗ ಅಲ್ಲೇ ನಿಂತಂಥ ರೋಹಿಣಿ, ಅಲ್ಲ ಮನೋಜ್ ಆ ವಾಚನ್ನು ಯಾಕೆ ತರಕ್ಕೆ ಹೋದ್ರಿ ನೀವು, ಇಷ್ಟು ಕಾಸ್ಟ್ಲಿ ವಾಚು ಬೇಕಾಗಿತ್ತ ನಮಗೆ ಅಂತ ಹೇಳ್ತಾಳೆ. ಆಗ ಮನೋಜ, ಅಲ್ಲ ರೋಹಿಣಿ ನಾನೇನೀಗ ಸಾಮಾನ್ಯದವನ, business man, famous business man, ನನಗಿಷ್ಟಾದರೂ ಬೇಡವಾ? ಅವರೇನಾದರೂ ಜನ ನಮ್ಮ ಬ್ಯಾಂಕ್ ಅಕೌಂಟ್ನ ನಮ್ಮ ಕ್ಯಾಶ್ ಬಾಕ್ಸನ್ನು ನೋಡ್ತಾರಾ, ಅವರು ನಾವು ಹಾಕೊಳ್ಳೋ ಇದ್ರ ಮ್ಯಾಗ ನಮ್ಮ ಬಗ್ಗೆ ತಿಳ್ಕೊತಾರೆ ರೋಹಿಣಿ ಅಂತ ಹೇಳ್ತಾನೆ. ಆವಾಗ ಏ ಪೆಂಗ್ ಬಂಡಿ ಮಗನೇ, ಓಕೆ ಅಪ್ಪಗೆ ಏನು ತಂದಿದ್ದೀಯ ನೀನು, ನಿನಗೆ ವಾಚು ಹೆಂಡ್ತಿಗೆ ಆದಾಯಿತು, ಅಪ್ಪಗೆ ಏನು ತಂದಿದ್ದೆ ಅಂದ. ಏ ತಂದಿದ್ದೀನೋ ಅಪ್ಪಂಗೂ ಅಂತ ಬಾಕ್ಸನ್ನು ತೋರಿಸ್ತಾನೆ. ಏನದು ಬಾಕ್ಸ್ ಅಂದಾಗ ಶಾಲು ತಂದಿದ್ದೀನಿ ನಾನು ಅಪ್ಪಂಗೋಸ್ಕರ ಅಂತ ಹೇಳ್ತಾಳೆ. ಆವಾಗ ರಂಗನಾಥ್ ಅವರು, ಕೊಡು ಮನೋಜ, ನೀ ಪ್ರೀತಿಯಿಂದ ತಂದಿದ್ದೀಯಲ್ಲ ನಂಗೆ ಅದೇ, ಇವಾಗ ರಿಟೈರ್ಡ್ ಆಗಿದ್ದೀನಲ್ಲ ನಂಗೆ ಶಾಲೆ ಸೂಕ್ತ ಅಂತ ರಂಗನಾಥ್ ಅವರು ಅದನ್ನೇ ತೊಗೊಂಡು ಸಮಾಧಾನ ಪಡ್ತಾರೆ. ಆದರೆ ಸೂರ್ಯ ಬೇಜಾರು ಮಾಡ್ಕೊಂಡು, ಅಲ್ಲ ಕಣೋ ಅಪ್ಪಂದು ಇಪ್ಪತ್ತೇಳು ಲಕ್ಷ ನುಂಗಿ ನೀರು ಕುಡ್ದಿದ್ಯಾ, ನಿನಗೆ ಅದ್ರ ಅರಿವು ಬೇಡ ನಿನಗೆ, ಅಪ್ಪಂಗೆ ಒಂದು ಶಾಲು ತೊಗೊಂಡು ಬಂದೀಯ ನೀನು, ಹೇಗಾದರೂ ಮನಸ್ಸು ಬಂತು ನಿಂಗೆ ತರೋಕ್ಕೆ ಅಂದಾಗ ಶಾಂತಿ ಅಲ್ಲೇ ನಿಂತಿರ್ತಾಳೆ. ತಂದಂಥ ಗಿಫ್ಟಿಗೆ ಕೋಟಿಗಟ್ಟಲೆ ವ್ಯಾಲ್ಯೂ ಇರುತ್ತೆ, ನಾವು ಅದನ್ನು ಸಮಾಧಾನ ಮಾಡ್ಕೋಬೇಕು ಅಂತ ಸೂರ್ಯನಿಗೆ ಹೇಳಕ್ಕೆ ಹೋಗ್ತಾಳೆ. ಅವಾಗ ಸೂರ್ಯ, ನೋಡೇ ಮೀನಮ್ಮ ಏನೇ ಅಂತಿದ್ದಾಳೆ ಸಕ್ಕರೆ, ಆ ಗಿಫ್ಟು ಅದು ಎಷ್ಟರದಾದರೂ ಕೂಡ ಅದು ಕೋಟಿ ರೂಪಾಯಿ ಬೆಲೆ ಬಾಳತ್ತಂತೆ ಅಂದಾಗ ರೋ ಮೀನಾನು ಕೂಡ, ಅಲ್ಲ ಅತ್ತೆ ಮೊನ್ನೆ ಇವರು ಸೀರೆ ತೊಗೊಂಡು ಬಂದಾಗ ಹನ್ನೆರಡು ನೂರು ರೂಪಾಯ್ದಂತ ನಮಗೆ ಬೀಸಿ ಹೋಗಿದ್ರಲ್ಲ, ಮತ್ತು ಇವಾಗ ಅದಕ್ಕೆ ವ್ಯಾಲ್ಯೂ ಇದೆನಾ ಅಂತ ಆಕೆನೂ ಕೂಡ ಟಾಂಗ್ ಕೊಡ್ತಾಳೆ. ಈ ಕಡೆ ರೂಮಲ್ಲಿ ಮತ್ತೆ ಮನೋಜ, ರೋಹಿಣಿ ನಿನಗೋಸ್ಕರ ಒಂದು ಡ್ರೆಸ್ಸನ್ನು ಕೂಡ ತಂದಿದ್ದೀನಿ ರೋಹಿಣಿ, ನಾನು ತೋರಿಸ್ತೀನಿ ನಿಂಗೆ ಅಂದಾಗ, ವೇಟ್ ಮಾಡಿ ಮನೋಜ್, ನಾನು ನಿಮ್ಮ ಕೂಟ ಮಾತಾಡಬೇಕು ಅಂತ ಹೇಳ್ತಾಳೆ. ಆಗ ಮನೋಜ್, ಹೇಳು ರೋಹಿಣಿ ಅಂದಾಗ ರೋಹಿಣಿ, ಅಲ್ಲ ಮನೋಜ್ ಇಷ್ಟೆಲ್ಲ ತರೋಕೆ ನಿಮ್ಗೆ ದುಡ್ಡು ಎಲ್ಲಿಂದ ಬಂತು, ಇದು ಕಮ್ಮಿ ಅಂದರೂ ಒಂದು ಐದು ಲಕ್ಷ ರೂಪಾಯಿ ಅಮೌಂಟ್ ಇದ್ದಿರಬೇಕಲ್ಲ ಅಂತ ರೋಹಿಣಿ ಹೇಳಿದಾಗ, ಹೌದು ರೋಹಿಣಿ ಇದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಒಂದು ಫೈವ್ ಲ್ಯಾಕ್ ಇದ್ದಿದೆ ರೋಹಿಣಿ ಅಂತ ಹೇಳ್ತಾಳೆ. ಹೇಳ್ತಾನೆ. ಅವಾಗ ರೋಹಿಣಿ, ಅಲ್ಲ ಮನೋಜ್ ಇಷ್ಟೆಲ್ಲ ಅಮೌಂಟ್ ಎಲ್ಲಿಂದ ಬಂತು, ನಮ್ಮ ಬ್ಯಾಂಕಲ್ಲಿರೋ ಒಂಬತ್ತು ಲಕ್ಷ ಯೂಸ್ ಮಾಡಿದ್ರಾ ಅಂತ ಕೇಳಿದಾಗ, ಇಲ್ಲ ರೋಹಿಣಿ ನಿನಗೆ ಹೇಳಾರ್ದ ಅದನ್ನು ಮುಟ್ತೇನ ನಾನು, ಇಲ್ಲಪ್ಪ ಅವರು ಬ್ಯಾಂಕ್ನವ್ರು ಬಂದಿದ್ರಲ್ಲ ಹತ್ತು ಲಕ್ಷ ರೂಪಾಯಿದು ಕ್ರೆಡಿಟ್ ಕಾರ್ಡ್ ಅದು ಇವತ್ತು ಬಂತು, ಅದಕ್ಕೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದೆ ನಾನು, ನೋಡು ನನ್ನ ವ್ಯಾಲ್ಯೂ ಹೇಗಿದೆ, ನನಗೆ ಇದ್ದಲ್ಲಿ ಹುಡ್ಕೊಂಡು ಬಂದು ಟೆನ್ ಲ್ಯಾಕ್ ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದಾರೆ, ಆ ಸೂರ್ಯನ್ಗೆ ಹತ್ತು ಸಾವಿರದ್ದು ಕೊಡಲ್ಲ, ಅಂತ ಹೇಳ್ತಾಳೆ ಹೇಳ್ತಾನೆ. ಅದಲ್ಲದೆ ಕೂಡ ನೀನು ನನ್ನ ಲಕ್ಕಿ ಚಾರ್ಮ್ ಕಡೆ ರೋಹಿಣಿ ಅಂತ ಹೆಂಡ್ತಿನ ಹೊಗಳಿದ್ದೇ ಹೊಗಳಿದ್ದು. ಈ ಕಡೆ ನಮ್ಮ ಸೂರ್ಯ ಒಬ್ಬ ಪ್ಯಾಸೆಂಜರ್ನ ಬಿಡಾಕ ಒಂದು ಮನೆ ಸೈಡ್ ಬರ್ತಾನೆ. ಅವನು ದುಡ್ಡನ್ನು ಕೊಟ್ಬಿಟ್ಟು ವಾಪಸ್ ಚೇಂಜನ್ನೇ ಇಸ್ಕೊಳ್ಳಲ್ಲ. ನಾಲ್ಕುನೂರ ಅರವತ್ತೈದು ಆಗಿರುತ್ತೆ, ಐನೂರು ರೂಪಾಯಿ ಕೊಟ್ಟು ಒಳಗಡೆ ಹೋಗಿಬಿಡ್ತಾರೆ. ಅವ್ರನ್ನ ಫಾಲೋ ಮಾಡಿಕೊಂಡು ಸೂರ್ಯನು ಬರ್ತಾನೆ. ಈ ಕಡೆ ನೋಡಿದರೆ ಒಳಗಡೆ ಕಾಗೆ ಸುಬ್ಬ ಪಾಪ ಬಡ್ಡಿ ವಸೂಲು ಮಾಡೋಕೆ ಬಂದಿರ್ತಾನೆ. ಆ ಮನೇಲಿ ಗಂಡು ಮಕ್ಳು ಇರಲ್ಲ, ಆದರೂ ಕೂಡ ಆಕೆಗೆ ಗೊಳೋ ಕೊಯ್ತಿರ್ತಾನೆ. ಅದನ್ನೆಲ್ಲವನ್ನು ಕೂಡ ಸೂರ್ಯ ತನ್ನ ಫೋನಲ್ಲಿ ರೆಕಾರ್ಡ್ ಮಾಡ್ಕೋತಾ ಇರ್ತಾನೆ. ಅವನು ಏನು ಅಲ್ಲ, ನೀನು ದುಡ್ಡು ಇಸ್ಕೊಳ್ಳುವಾಗ ಅಣ್ಣ ಅಣ್ಣ ಅಂತ ಹಿಂದೆ ಬೀಳ್ತೀರ, ಅದು ಇವಾಗ ಬಡ್ಡಿ ದುಡ್ಡು ಕೊಡಂದರೆ ಹಿಂಗೆ ನೀವು ಅಂದಾಗ ಆ ಮನೆ ಮಾಲೀಕ ಬಂದುಬಿಡ್ತಾನೆ. ಅಷ್ಟೊತ್ತಿಗೆ ಬಂದುಬಿಟ್ಟು, ಅಲ್ಲ ಸೊ ಸರ್, ನಾವು ನಿಮಗೆ ತಿ ಸರಿಯಾಗಿ ತಿಂಗಳು ತಿಂಗಳು ಬಡ್ಡಿ ಕಟ್ತೀವಲ್ಲ ಅಂತ ಹೇಳ್ತಾನೆ. ಯಾವುದೇ ಟೈಮಿಗೆ ಬಂದು ಸೂರ್ಯ ಕಟ್ಟಿ ಕಟ್ಟಿ ಬಡ್ಡಿ ಕಟ್ಟಿ ಕಾಗೆ ಸುಬ್ಬ ಅಲ್ಲ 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 ಅಂತ ಅವ್ನು ಕ ಬೈಕೋತಾನೆ. ಒಳಗಡೆ ಎಂಟ್ರಿ ಕೊಡ್ತಾನೆ. ಅವ್ನು ನೋಡಿದಂಥ ಮಂಜ ಅಂತೂ ತುಂಬಾ ಉರಿ ಉರಿ ಉರ್ಕೊಳ್ತಾ ಇದ್ದಾನೆ. ಕಾಗೆ ಸುಬ್ಬನು ಕೂಡ ಇವನು ಯಾಕೆ ಬಂದೋ ಇಲ್ಲಿ ಅಂತ ಅವನು ಏನು ಏನು ಮಾಡ್ತಾ ಇದೆ ಮಂಜ, ಕೈ ಸರಿ ಹೋಯ್ತಾ ಅಂತ ಸೂರ್ಯ ಮಂಜನ ಮಾತಾಡಿಸ್ಬಿಟ್ಟು ಕಾಗೆ ಸುಬ್ಬನ ಹತ್ರ ಬರ್ತಾನೆ. ಅಲ್ಲ ಸುಬ್ಬಣ್ಣ, ಏನು ಮಾಡ್ತಾ ಇದೀಯಾ ಇಲ್ಲಿ? ಏ ನಾನು ದುಡ್ಡು ಕೊಟ್ಟಿದ್ದೀನಿ, ಅದನ್ನ ಇಸ್ಕೊಳಕ್ಕೆ ಬಂದೀನಿ, ನಿನಗೆ ಎದಕ್ಕೆ ಬೇಕು ಅಂದಾಗ, ಹಾಗಾದರೆ ನಾನು ಕೊಡ್ತೀನಿ, ನೀನು ತೊಗೊಳ್ತೀಯಾ ಅಂತ ಹೇಳ್ತಾನೆ. ಅಲ್ಲದೆ ಕಾಗೆ ಸುಬ್ಬನು ಇನ್ನು ಮತ್ತೆ ಅವನ ಮ್ಯಾಗೆ ರೌಡಿಸಮ್ ಮಾಡ್ತಾನೆ. ನೀವು ಸ್ಟೇಷನ್ಗೆ ಫೋನ್ ಮಾಡಿ ಸರ್ ಅಂತ ಆ ವ್ಯಕ್ತಿಗೆ ಹೇಳ್ತಾನೆ. ಆವಾಗ ಬೇಡ ಬೇಡ ಬೇಡ, ನೀ ಹೇಳ್ದಂಗೆ ಕೇಳ್ತೀನಿ ಅಂತ ಸುಬ್ಬ ಹೇಳಿದಾಗ ಆ ಮಂಜನ ಕಡೆನೇ ಒಂದು ಲೆಟ್ರ್ ಬರ್ಸಿ ಅವನ ಕಡೆನೇ ಸಹಿ ಮಾಡಿಸ್ತಾನೆ. ಇನ್ನು ನೀವು ಬಡ್ಡಿ ದುಡ್ಡು ಕಟ್ಟೋದು ಬೇಡ, ತಿಂಗಳ ತಿಂಗಳು ಹತ್ತು ಸಾವಿರ ಕಟ್ಟಿದರೆ ಸಾಕು ಅಂತ ಅವ್ರ ಕಡೆ ಲೆಟ್ರ್ ಬರೆಸಿ ಆ ಮನೆ ಮಾಲೀಕನ ಕೈಲಿ ಆ ಒಂದು ಲೆಟ್ರನ್ನು ಕೊಟ್ಟು, ನಿಮ್ಗೆ ಇವ್ರು ಏನಾದರೂ ಮತ್ತೆ ತೊಂದರೆ ಮಾಡಿದರೆ ನನಗೇನು ನೀವು ಕ್ಯಾಬಿಗೆ ಬುಕ್ ಮಾಡೋಕೆ ಕಾಲ್ ಮಾಡಿದ್ರಲ್ಲ ಆ ನಂಬರಿಗೆ ಕಾಲ್ ಮಾಡಿ, ನಾನು ಬಂದು ಅವ್ರನ್ನ ವಿಚಾರ ಮಾಡ್ತೀನಿ ಅಂತ ಹೇಳಿ ಸೂರ್ಯನು ಕೂಡ ಹೊರಗೆ ಬರ್ತಾನೆ. ಹೊರಗೆ ಬಂದು ಆ ಮಂಜಂಗೆ ವಾರ್ನ್ ಮಾಡ್ತಾನೆ, ಅಲ್ಲ ಕಣೋ ದುಡ್ಡು ತಿನ್ನೋ, ಆ ಕನಕ ನೋಡಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಮಾಡಿದ್ದಾಳೆ, ನೀನು ಕಾಲೇಜ್ ಬಿಟ್ಟು ಇವನ ಹಿಂದೆ ಅಲಿತಾ ಇದೀಯಾ, ಮುಂದೆ ಅನುಭವಿಸ್ತೀಯ ಅಂದಾಗ ನಾನು ನಾನೇನು ಅನುಭವಿಸಲ್ಲ, ನೀನೇ ಅನುಭವಿಸ್ತೀಯ ಅಂತ ಸೂರ್ಯನಿಗೆ ಮಂಜ ಕೈ ಮಾಡಿ ಮಾತಾಡ್ತಾನೆ. ಈ ಕಡೆ ನಮ್ಮ ಕನಕ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿಬಿಟ್ಟು ಒಂದು ಹಾಸ್ಪಿಟ್ಲಲ್ಲಿ ಕೆಲಸವನ್ನು ನೋಡ್ಕೊಂಡಿರ್ತಾಳೆ. ಅದೇ ಹಾಸ್ಪಿಟ್ಲಿಗೆ ಶ್ರುತಿ ಕೂಡ ಬಂದು ಕನಕ ಕನಕ ಅಂತ ಕೂಗ್ತಾಳೆ. ಕನಕನೂ ಸಿಗ್ತಾಳೆ. ಹೇಗಿದ್ದೀರಾ ಅಂತ ಮಾತಾಡ್ತಾ, ಆರಾಮಿದ್ದೀನಿ ಶ್ರುತಿ, ನೀವೇನು ಇಲ್ಲಿಂದಾಗ? ಇಲ್ಲ ಕನಕ, ನಿನ್ನೆ ಮೀಟ್ ಮಾಡೋಕೆ ಬಂದಿದ್ದೆ ನಾನು, ನಿನಗೋಸ್ಕರ ಒಂದು ಗಿಫ್ಟನ್ನು ಪರ್ಚೇಸ್ ಮಾಡಿದ್ವಿ ನಾನು ರವಿ, ಅದನ್ನು ನಿನಗೆ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ ನಾನು ಅಂತ ಹೇಳಿ ಶ್ರುತಿ ಏನು ತಾನು ತಂದಿದ್ಲಲ್ಲ ವಾಚ್ ಗಿಫ್ಟಾಗಿ ತೊಗೊಂಡು ಬಂದಿದ್ರು ಇಬ್ಬರು, ರವಿ ಮತ್ತು ಶ್ರುತಿ, ಅದನ್ನು ಆಕೆ ಕೈಲಿ ಹಾಕಿ ರ ಹಾಕಿ ನಿಮಗೆ ತುಂಬ ಚೆನ್ನಾಗಿ ಕಾಣ್ತಿದೆ ಕನಕ ಅಂತ ಹೇಳಿ ಬೆಸ್ಟ್ ಆಫ್ ಲಕ್ ಅಂತ ಹೇಳಿ ವಿಶ್ ಮಾಡಿ ಹೋಗ್ತಾಳೆ. ಹೋಗೋ ಟೈಮ್ಗೆ ಒಂದು ಅದೇ ಟೈಮ್ಗೆ ಹೆರಿಗೆಗೋಸ್ಕರ ಹಾಸ್ಪಿಟ್ಲಿಗೆ ಒಬ್ಬ ಮಹಿಳೆ ಬರ್ತಾಳೆ. ಅದನ್ನು ನೋಡಿಬಿಟ್ಟು ಶ್ರುತಿ ತುಂಬಾ ನೋವು ಮಾಡ್ಕೋತಾಳೆ. ಏನಪ್ಪ ನಾನು ಒಲ್ಲೆಪ್ಪ ಅಂತ ಅಂದಾಗ, ಯಾಕ್ರಿ ಶ್ರುತಿ, ಹೆಣ್ಣಾದ ಬಳಿಕ ಈ ರೀತಿ ನೋವನ್ನು ಅನುಭವಿಸಲೇಬೇಕು, ಮಗು ಆಗಲೇಬೇಕು ಅಂದಾಗ, ಇಲ್ಲ ನಾನು ಮಗು ಮಾಡ್ಕೊಳ್ಳಲ್ಲ ಅಂತ ಶ್ರುತಿ ಹೇಳ್ತಾಳೆ. ಇಲ್ಲ ಈಗ ಎಲ್ಲ ಬನ್ನಿ ಗಿಡ ಅರಳಿ ಕಟ್ಟೆ ಕಟ್ಟಿ ಮಗು ಮಾಡ್ಕೋತಾರೆ, ನಿಮ್ಗೆ ಬೇಡ ಅಂದಾಗ, ಏ ನಂಗೆ ಮಗು ಮಾಡ್ಕೋತೀನಿ ಖರೆ, ಬಟ್ ನಾನು ಸೆರೆಗುಟ್ಟರ ಮದರಿಂದ ಮಗುನ ಮಾಡ್ಕೋತೀನಿ, ನಂಗೆ ಈ ರೀತಿ ಬೇಡ ಅಂತ ಮ ಹೇಳಿ ಶ್ರುತಿ ಹೊರಡ್ತಾಳೆ. ಈ ಕಡೆ ಮಂಜ ಮನೇಲಿ ಬಂದಿರ್ತಾನೆ. ಅವನಿಗೆ ಕಾಫಿ ಕೊಟ್ಬಿಟ್ಟು, ಅಲ್ಲ ಕಣೋ ಇವತ್ತು ನಿನ್ನ ಹುಟ್ಟಿದ ದಿನ ಇದೆ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾಳೆ. ಆಯಿತು ಅಕ್ಕ ಬಾವಗೂ ಬರೋಕ್ಕೆ ಹೇಳಿದ್ದೀನಿ ಅಂತ ಕುಸುಮಮ್ಮ ಅಂತಿರ್ತಾಳೆ. ಅದೇ ಟೈಮ್ಗೆ ಮಂಜ, ಭಾವ ಏನು ಬೇಡ ನನಗೆ ಅಕ್ಕ ಅಷ್ಟೇ ಬೇಕು ಅಂದಾಗ ಮೀನಾ ಬಂದು ಅವ್ನು ನೀರು ಇಳಿಸ್ತಾಳೆ. ಯಾಕೋ ನಾನು ಅಷ್ಟೇ ಬೇಕು, ನನ್ನ ಗಂಡ ಬೇಡವಾ, ಹಾಗಾದರೆ ನನ್ನ ಗಂಡ ಬರ್ಲಿಕ್ಕೆ ನಾನು ಬರಲ್ಲ ಅಂದಾಗ ಬಿಟ್ಬಿಡು ಅಂತ ಹೇಳ್ತಾಳೆ. ಆವಾಗ ಕುಸುಮಮ್ಮ ಭಯದಿಂದ, ನಾನೇನು ಅಕ್ಕಗೆ ಬರಬೇಡ ಅಂದಿಲ್ಲ, ಬೇಕಂದ್ರೆ ತಮಗೆ ವಿಶ್ ಮಾಡೋಕೆ ಬರಲಿ ಅಂತ ಹೇಳಿ ಮಂಜ ಹೊರಗೆ ಹೋಗ್ತಾನೆ. ಈ ಕಡೆ ನಮ್ಮ ಮೀನಾ ಕೆಲಸ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಸೂರ್ಯ ಏನು ಅದು ಇನ್ನೊಂದು ಕಾರು ಬಾಡಿಗೆ ಬಿಟ್ಟಿದ್ರಲ್ಲ, ದುಡ್ಡು ತಂದು ಕೊಟ್ಟು ತಗೋರಿ ಹುಂಡೀಲಿ ಹಾಕಂತ ಹೇಳ್ತಾನೆ. ಮೀನಾ ಹುಂಡಿಯಲ್ಲಿ ಆ ದುಡ್ಡನ್ನು ಹಾಕಿಬಿಟ್ಟು, ರೀ ಇವತ್ತು ನಮ್ಮ ಮಂಜನ ಬರ್ತಡೇ ಇದೆ, ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾಳೆ. ಆದ್ರೆ ಸೂರ್ಯನಿಗೆ ಮನಸ್ಸಿರಲ್ಲ, ಅವನು ಬೈತಾನೆ. ಬೈದಾಗ, ಇಲ್ಲ ರೀ ನಮ್ಮ ಮಂಜ ಇವಾಗ ಸುಧಾರಣೆ ಆಗಿದ್ದಾನೆ, ಅವ್ನು ಕೆಲಸ ಮಾಡ್ತಿದ್ದಾನೆ ಅಂತ ಮೀನಾ ಖುಷಿಯಿಂದ ತಮ್ಮನ ಬಗ್ಗೆ ಹೇಳ್ಕೊಂಡಾಗ ಸೂರ್ಯ, ಇಲ್ಲ ನೀನು ತಪ್ಪು ತಿಳ್ಕೊಂಡಿದ್ದೀಯ, ಅವನು
ಅವನೇನು ಕಾಗೆ ಸುಬ್ಬನಿಂದನೇ ಅಲೀತಾ ಇದ್ದಾನೆ ಅಂತ ಹೇಳಿದಾಗ, ಅಲ್ಲ ರೀ ನಿಮ್ಮ ಬೈಕ್ ಕದ್ದಿದ್ದಕ್ಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದಾಗ, ಇಲ್ಲ ಬೈಕ್ ಅಷ್ಟೇ ಅಲ್ಲ ಅವನು ನನ್ನ ಸಕ್ಕರೆ ಅಂತ ಹೇಳ್ತಾ ಇರ್ತಾನೆ, ಏನು ರೀ ಅದು ಅಂತ ಕೇಳ್ತಾಳೆ. ಆದ್ರೆ ಅವನು ಉತ್ತರಿಸಲ್ಲ. ಮುಂದೆ ಏನಾಗುತ್ತೆ ನಾಳೆ ನೋಡೋಣ. Thank you.